ಹಲೋ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಮತ್ತೆ ಸ್ವಾಗತ ನಿಮ್ಮ aquarium channel K S Aquariums. ಇವತ್ತು ನೀವು ನೋಡ್ತಾ ಇದ್ದೀರಾ ಬೆಟ್ಟ ಫಿಶಸ್ ವೆರೈಟೀಸ್, ಬಹಳಷ್ಟು ವೆರೈಟಿ ಈ ಸಲ ಈ ವಿಡಿಯೋ ತೋರ್ತಾ ನೋಡ್ತಾ ಇದ್ದೀರಾ. ಇದೆಲ್ಲ ಬೆಟ್ಟ ಫಿಶ್ ನಿಮಗೆ ಫ್ರೀ ಆಫ್ ಕಾಸ್ಟ್ ಸಿಗುತ್ತೆ. ಇದು ಯಾವುದೇ ಕ್ವಾಲಿಟಿ ನಿಮಗೆ ನೋಡೋಕೆ ಸಿಗ್ತಾ ಇದೆ, ಸೇಮ್ ಕ್ವಾಲಿಟಿ ಸೇಮ್ ಕಲರಲ್ಲಿ ನಿಮಗೆ ಪರ್ಲ್ ಪೆಲೆಟ್ಸ್ ಅಂತ ಒಂದು ಫುಡ್ ಕಂಪ್ನಿ ಬಂದಿದೆ, ಅವ್ರ ಜೊತೆಗೆ ಫ್ರೀ ಕೊಡ್ತಾ ಇದ್ದಾರೆ. ನೀವು ಯಾವ ಬೇಕೋ ಆ ಕಲರ್ ಸೆಲೆಕ್ಟ್ ಮಾಡ್ಕೊಬೋದು. ಬಹಳಷ್ಟು ವೆರೈಟಿ, ಒಳ್ಳೆ ಕ್ವಾಲಿಟಿ ಮತ್ತು ಇಂಪೋರ್ಟೆಡ್ ಕ್ವಾಲಿಟಿ ಅಂತ ಹೇಳ್ಬೋದು. ಆ ಥರ ಬೆಟ್ಟ ಫಿಶ್ ಸಿಗುತ್ತೆ. ನಾರ್ಮಲ್ ಅಕ್ವೇರಿಯಂ ಶಾಪಲ್ಲಿ ನಿಮಗೆ ಇನ್ನೂರು ರೂಪಾಯಿ ಇನ್ನೂರೈವತ್ತು ರೂಪಾಯಿ ಸೇಲ್ ಆಗೋ ಬೆಟ್ಟ ಫಿಶ್ ನಿಮಗೆ ಬರೇ ನಿಮಗೆ ಬೆಟ್ಟ ಫಿಶಸ್ ಜೊತೆ ಬೆಟ್ಟ ಫಿಶ್ ನಿಮಗೆ ಫುಡ್ ಜೊತೆ ಸಿಗ್ತದೆ. Same quality, same colour, same variant ಏನೇನು ನೋಡ್ತಾ ಇದ್ದೀರಾ ವಿಡಿಯೋಲಿ ಅದೇ ಥರ ಸೇಮ್ ಸಿಗುತ್ತೆ. ನೀವು ಯಾವ ಫುಡ್ ತೊಗೊಂಡ್ರು ಜೊತೆಗೆ ಫ್ರೀ ಸಿಗುತ್ತೆ ಮತ್ತು ಮನೆಯಿಂದ ಡೆಲಿವರಿ ಆಗುತ್ತೆ ಮತ್ತು ಹೋಮ್ ಡೆಲಿವರಿ ಆಗುತ್ತೆ, ಮನೆ ತನಕ ತಲುಪುತ್ತೆ. ನೀವು ಯಾವುದು ಬಸ್ ಸ್ಟಾಪ್ಗೆ ಹೋಗಂಗಿಲ್ಲ, ಯಾವುದು ರೈಲ್ವೆ ಸ್ಟೇಷನ್ಗೆ ಹೋಗಂಗಿಲ್ಲ, ಅದೇ ಮನೆಗೆ ತಲುಪುತ್ತೆ. ವಿತ್ ಲೈವ್ ಅರೈವಲ್ ಗ್ಯಾರಂಟಿ ಸಿಗುತ್ತೆ. ಸೊ ಈ ಥರ ಅವಕಾಶ ಬರೀ ನಮ್ಮ ಚಾನಲ್ ನೋಡೋಕೆ ಸಿಗ್ತಾ ಇರುತ್ತೆ. ನಿಮಗೆ ಏನಾದರೂ ಹೊಸ ಹೊಸ ಕಂಪ್ನಿ ಬರುತ್ತೆ ಬರ್ತಾ ಇರುತ್ತೆ, ಹೊಸ ಸ್ಟ್ರಾಟಜಿ ಓಪನ್ ಮಾ ತೊಗೊಳ್ತಾ ಇರುತ್ತೆ ಪ್ರಮೋಷನ್ ಮಾಡೋಕ್ಕೆ. ಆದರೆ ಈ ಕಂಪ್ನಿ ನಿಮಗೆ free of cost betta fish ತೊಗೊಂಡು ಕೊಡ್ತಾ ಇದೆ. ಯಾಕಂದರೆ ಫುಡ್ ತೊಗೊಳ್ಳಿ, ನಿಮಗೆ ಮನೆಯ ತನಕ ತಲುಪಲಿ ಮತ್ತು ಯೂಸ್ ಮಾಡಿ ಅದ್ರ ಕಸ್ಟಮರ್ ಫೀಡ್ಬ್ಯಾಕ್ ಮತ್ತು ಕಸ್ಟಮರ್ ರಿಟರ್ನ್ ಬರಬೇಕಂತ. ಅದಕ್ಕೋಸ್ಕರ ಈ ಥರ ಫುಲ್ ಮೂನ್ ಬೆಟ್ಟ, ನಾರ್ಮಲ್ ಬೆಟ್ಟ ಅಲ್ಲ, full moon betta, full moon betta ನಿಮಗೆ ಈ ಕ್ವಾಲಿಟಿ ನೀವು ಯಾವ್ದು ನೋಡ್ತಾ ಇದ್ದೀರಾ ಅದೇ ಕಲರ್ ಸೇಮ್ ಸಿಗುತ್ತೆ. ಅದೇ ಕಲರ್ ಸೇಮ್ ಇದ್ದರೆ ನಿಮಗೆ ಇಮಿಡಿಯೇಟ್ಲಿ ಡೆಲಿವರ್ ಆಗಿಬಿಡುತ್ತೆ. ಇಲ್ಲಾಂದರೆ ನಿಮಗೆ ಎರಡು ಮೂರು ದಿನ ವೇಟ್ ಮಾಡಬೇಕು, ಆಮೇಲೆ ಸೇಮ್ ಕಲರ್ ನಿಮಗೆ ಸಿಗುತ್ತೆ. ಪ್ರೀ ಬುಕ್ಕಿಂಗ್ ಮಾಡಿ ನೀವು ತರಿಸ್ಕೊಬೋದು. ಎಲ್ಲ ಥರದ ಕಲರ್ಸಲ್ಲಿ ಸಿಗುತ್ತೆ. ಕ್ವಾಲಿಟಿ ನೋಡಿ ಎಷ್ಟು ಚೆನ್ನಾಗಿದೆ, ನೀವು ಕ್ವಾಲಿಟಿ ನೋಡಿಕೊಂಡೇ ಹೇಳ್ಬೋದು. ಈ ಥರ ಕ್ವಾಲಿಟಿ ನಿಮಗೆ ಸೇಮ್ ಸಿಗುತ್ತೆ, ಎಕ್ಸಾಕ್ಟ್ ಫಿಶಸ್ ಸಿಗುತ್ತೆ. ಇದು ಇವತ್ತಿನ ವೀಡಿಯೋ ಶೂಟ್ ಮಾಡ್ತಾ ಇರೋದು ಸೇಮ್ ಸಿಗುತ್ತೆ. ಸೊ ಯಾವುದ್ಯಾವುದು ಫುಡ್ ಎಷ್ಟು ಕಾಸ್ಟ್ ಅಂತ ನಿಮಗೆ ಮುಂದೆ ಬರ್ತಾ ಇರುತ್ತೆ. ಸೊ ವಿಡಿಯೋ ಎಂಡ್ ತನಕ ನೋಡಿ, ಯಾವ ಫುಡ್ ಎಷ್ಟು ಕಾಸ್ಟ್ ತೊಗೊಬೇಕು ಅಂತ ನಿಮಗೆ ಗೊತ್ತಾಗುತ್ತೆ. ಇಂಡಿಯಾದಲ್ಲಿ ಅಥವಾ ನೀವು ಕರ್ನಾಟಕದಲ್ಲಿ ಯಾವ ಕಾರ್ನರಲ್ಲೂ ಇದ್ರೂ ನಿಮಗೆ ಇದು ಟ್ರಾನ್ಸ್ಪೋರ್ಟೇಷನ್ ಆಗುತ್ತೆ. ಅಫ್ಕೋರ್ಸ್ ಡೆಲಿವರಿ ಚಾರ್ಜ್ extra ಇರುತ್ತೆ. ನಿಮಗೆ ಬರೀ ಬೆಟ್ಟ ಫ್ರೀ ಸಿಗ್ತಾ ಇರೋದು. ನಿಮಗೆ ಫುಡ್ ಕಾಸ್ಟ್ ಕೊಡಬೇಕು, ಡೆಲಿವರಿ ಚಾರ್ಜ್ ಕೊಡಬೇಕು. ಇಲ್ಲಿ minimum delivery charge within Karnataka ಆದರೆ ನಿಮಗೆ ಎಪ್ಪತ್ತು ರೂಪಾಯಿ ಎಂಬತ್ತು ರೂಪಾಯಿ ಬರುತ್ತೆ, ಅಷ್ಟೇ, ಜಾಸ್ತಿ ಬರಲ್ಲ. ಫುಡ್ ಸಿಗ್ತಾ ಇದ್ದರೆ ಜೊತೆಗೆ ನಿಮಗೆ ಈ ಥರ ಬೆಟ್ಟ ಫುಡ್ ಸಿಗ ಬೆಟ್ಟ ಫಿಶ್ ಸಿಗ್ತಾದೆ. ಯಾವ್ದು ತೊಗೊಂಡ್ರು ಫುಲ್ ಮೂನ್, ಎಲ್ಲ ಒಳ್ಳೆ ಕ್ವಾಲಿಟಿ ಫುಲ್ ಮೂನ್ ಸಿಗ್ತಾ ಇರೋದು. ವೈಟ್ ಕಲರ್ ಇದೆ, ಬಿಳಿ ಕಲರ್ ಇದೆ, ಎಲ್ಲೋ ಅರಿಶಿನ ಕಲರಲ್ಲಿ ಇದೆ, ರೆಡ್ ಕಲರ್ ಇದೆ. ಯಾವ ಕಲರ್ ಬೇಕಾದರೂ ನೀವು ಸೆಲೆಕ್ಟ್ ಮಾಡಿ ತೊಗೊಂಡೋಗ್ಬೋದು. ರೆಡ್ ಗೋಲ್ಡನ್ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ. ಕ್ವಾಲಿಟಿ ನೀವೇ ನೋಡಿಬೋದು. ಪ್ರೀಮಿಯಂ ಕ್ವಾಲಿಟಿ ಅಕ್ವೇರಿಯಂ ಶಾಪಲ್ಲಿ ನಿಮಗೆ ಸಿಗೋದು ಇನ್ನೂರೈವತ್ತು ರೂಪಾಯಿ, ಇನ್ನೂರು ರೂಪಾಯಿ, ಮುನ್ನೂರು ರೂಪಾಯಿ ಸೇಲ್ ಆಗುವ ಫಿಶಸ್ಸು ನಿಮಗೆ ಇಲ್ಲಿ ಫ್ರೀ ಸಿಗ್ತಾ ಇದೆ. ಯಾಕಂದರೆ ಕಂಪ್ನಿ ಪ್ರಮೋಷನ್ ಪ್ರಕಾರ ನಿಮಗೆ ಕೊಡ್ತಾ ಇರೋದು. ನೋಡಿ ಎಷ್ಟು ಚೆನ್ನಾಗಿದೆ ಕ್ವಾಲಿಟಿ ಅಂತ. ಇದೇ ಫಿಶ್ ಸೇಮ್ ನಿಮಗೆ ಸಿಗುತ್ತೆ. ಸೊ ಈ ಥರ ಭಾಳಷ್ಟು ಒಳ್ಳೆ ನಿಮಗೆ ಆಫರ್ ಸಿಗ್ತಾ ಇರೋದು. ಈ ಅವಕಾಶನ ಬಿಡಬೇಡಿ, ಯಾಕಂದರೆ ಈ ಅವಕಾಶ ಎಲ್ಲ ಟೈಮಿಗೆ ಸಿಗೋದಿಲ್ಲ ಮತ್ತು ಫೀಮೇಲ್ ಸಿಗೋದಿಲ್ಲ. ಯಾಕಂದರೆ ಫೀಮೇಲ್ ಏನಾಗುತ್ತೆ ಅಂದರೆ ಟ್ರಾನ್ಸ್ಪೋರ್ಟಿಂಗ್ ಚಾರ್ಜಲ್ಲಿ ಕೊರಿಯರಲ್ಲಿ ಎರಡು ದಿನ ಮೇಲೆ ಅದು ಸರ್ವೈವ್ ಆಗಲ್ಲ, ಸತ್ತೋಗೋದು. ಅದಕ್ಕೆ ಫೀಮೇಲ್ ಸಿಗಲ್ಲ, ಬರೀ ಮೇಲ್ ಮೇಲ್ ಯಾವ್ದು ಬೇಕಾದ್ರೂ ತೊಗೊಂಡೋಗ್ಬೋದು. ಹಲವಾರು ವೆರೈಟಿ ಇದೆ, ಹಲವಾರು ಕಲರ್ಸಲ್ಲಿ ಇದೆ. ಎಲ್ಲ ಫುಲ್ ಮೂನೇ, ನಾರ್ಮಲ್ ಹಾಫ್ ಮೂನ್ ಇಲ್ಲ, ಎಲ್ಲ ಫುಲ್ ಮೂನೇ. ಎಲ್ಲ ನಿಮಗೆ ವೈಟ್ ಕಲರ್ ಸಿಗುತ್ತೆ. ಅದು ಬೇಕಾದರೆ ನೀವು ಬುಕ್ ಮಾಡಿ ತರಿಸ್ಬೋದು. ಅದು ವೈಟ್ ಕಲರ್ ಬಹಳಷ್ಟು ಕಮ್ಮಿ ನೋಡೋಕ್ಕೆ, ಆದರೆ ರೆಡ್ ಕಲರು ಬ್ಲೂ ಕಲರ್ ನಾರ್ಮಲಾಗಿ ಎಲ್ಲರೂ ತೊಗೊಳ್ಳೋದು. ಅದು ಕೂಡ ಬೇಕಾದರೆ ನೀವು ತೊಗೊಬೋದು. ಸೊ ಬನ್ನಿ, ನಿಮಗೆ ಫುಡ್ ಕಾಸ್ಟ್ ನಿಮಗೆ ತೋರಿಸ್ತೀನಿ ಏನು ಫುಡ್ ಅಂತ. ನೋಡಿ ಇಲ್ಲಿ ಬರ್ತಾಯಿದೆ. ಟೋಟಲ್ ಆರು ಫುಡ್ ಕಂಪ್ನಿ ಇದೆ. ಅದರಲ್ಲಿ ಗಪ್ಪಿ ಫುಡ್ ಮುನ್ನೂರ ಇಪ್ಪತ್ತು ರೂಪಾಯಿಗೆ ಸಿಗ್ತಾ ಇದೆ. ಯಾವ ಫುಡ್ ತೊಗೊಂಡು ಬರೀ ಒನ್ ತೊಗೊಳ್ಳಿ, ಒನ್ ಬೆಟ್ಟ ಫಿಶ್ ಸಿಗುತ್ತೆ. ಎರಡು ತೊಗೊಂಡ್ರಿ ಎರಡು ಬೆಟ್ಟ ಫಿಶ್ ಸಿಗುತ್ತೆ. ಮೂರು ತೊಗೊಳ್ಳಿ, ಮೂರು ಬೆಟ್ಟ ಫಿಶ್ ಸಿಗುತ್ತೆ. ಆ ಥರ ಡೆಲಿವರಿ ಚಾರ್ಜ್ ಒಂದು ಎರಡು ಮೂರು ತೊಗೊಂಡ್ರು ಒಂದೇ ಡೆಲಿವರಿ ಚಾರ್ಜ್, ಅದಕ್ಕೇನು ಸಪ್ರೇಟ್ ಇಲ್ಲ. ಸೊ ಒಳ್ಳೆ ಅವಕಾಶ ಸಿಗ್ತದೆ ನಿಮ್ಮ ಕಂಪ್ನಿಯಿಂದ.
ಫುಡ್ ನಿಮಗೆ ಒನ್ ಬೈ ಒನ್ ಎಕ್ಸ್ಪ್ಲೇನ್ ಮಾಡೋಕೆ ಹೋಗ್ತಾ ಇರ್ತೀನಿ. ಇವಾಗ ಗಪ್ಪಿ ಫುಡ್ ತೊಗೊಂಡ್ರೆ ನೀವು ಮುನ್ನೂರ ಇಪ್ಪತ್ತು ರೂಪಾಯಿ ಮುನ್ನೂರ ಇಪ್ಪತ್ತು ರೂಪಾಯಿ ನಿಮಗೆ ಹಂಡ್ರೆಡ್ ಗ್ರಾಮ್ ಗಪ್ಪಿ ಫುಡ್ ಸಿಗುತ್ತೆ. ನೀವು ಚಿಕ್ಕ ಗಪ್ಪೀಸು, ದೊಡ್ಡ ಗಪ್ಪೀಸ್ ಎಲ್ಲ ಕೊಡ್ಬೋದು. Forty five forty two percent ಪ್ರೋಟೀನಲ್ಲಿರೋದು ನಿಮಗೆ. ಮತ್ತು ಅದು ಬಿಟ್ಟರೆ ಟೆಟ್ರಾ ಫುಡ್ ಇದೆ, ಅದು ಕೂಡ ಮುನ್ನೂರ ಇಪ್ಪತ್ತು ರೂಪಾಯಿ. ಅದು ಬಂದು ನಿಮಗೆ ಡಿಸ್ಕಸ್ಗೆ, ಏಂಜಲ್ ಫಿಶಸ್ಗೆ, ನ್ಯೂನ್ಸ್ಗೆ, ಟೆಟ್ರಾಸ್ಗೆ, ಚಿಕ್ಕ ಫಿಶಸ್ ಎಲ್ಲ ಫಿಶಸ್ಗೆ, ಪೋಲಾರ್ ಪ್ಯಾರೆಟ್ಗೆ ಎಲ್ಲ ಕೊಡ್ಬೋದು. ಅದು ಮುನ್ನೂರ ಇಪ್ಪತ್ತು ರೂಪಾಯಿ, ಅದು ಕೂಡ ತೊಗೊಬೋದು. ಅರೆ ಸಿಕ್ಲಿಡ್ ಫುಡ್ ಅದು ಬಂದು ಆಸ್ಕರ್ಸ್ಗೆ ಮುನ್ನೂರ ನಲವತ್ತೊಂಬತ್ತು ರೂಪಾಯಿ ಸಿಗುತ್ತೆ with forty five percent protein. ನೀವು ಆಸ್ಕರ್ಗೂ ಕೊಡ್ಬೋದು, ಪ್ಯಾರೆಟ್ಸ್ಗೂ ಕೊಡ್ಬೋದು, ಎಲ್ಲ ಥರದ ಸಿಕ್ಲಿಡ್ ಫುಡ್ ಕೊಡ್ಬೋದು. ಆಮೇಲೆ ಫ್ಲವಾನ್ ಫುಡ್ಡು ಕೂಡ ಇದೆ. ಮುನ್ನೂರ ತೊಂಬತ್ತೊಂದು ರೂಪಾಯಿಗೆ, ತ್ರೀ ನೈಂಟಿ ನೈನ್ ರುಪೀಸ್ಗೆ ಫಿಫ್ಟಿ ಫೋರ್ ಪರ್ಸೆಂಟ್ ಪ್ರೋಟೀನ್ ಜೊತೆ ಇರುತ್ತೆ. ಹಂಡ್ರೆಡ್ ಪರ್ಸೆಂಟ್ ಹೆಡ್ ಬರುತ್ತೆ, ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಕಲರ್ ಡಾರ್ಕ್ರೇಷನ್ ಆಗುತ್ತೆ ನಿಮ್ಮ ಫಿಶಸ್ಗೆ, ಮತ್ತು ಫಾಸ್ಟ್ ಗ್ರೋ ಆಗುತ್ತೆ. ಅದು ಕೂಡ ಸಿಗ್ತಾ ಇದೆ. ಮುನ್ನೂರ ತೊಂಬತ್ತು ರೂಪಾಯಿ ಕೊಟ್ಟರೆ ನಿಮಗೆ ಜೊತೆಗೆ ಸಿಗುತ್ತೆ. ಮತ್ತು ಗೋಲ್ಡ್ ಫಿಶಸ್ ಹೊಸದಾಗಿ ಬಂದಿದೆ, with twenty percent extra free ಜೊತೆ ಸಿಗ್ತಾ ಇದೆ. ಇನ್ನೂರ ತೊಂಬತ್ತು ರೂಪಾಯಿ ಗೋಲ್ಡ್ ಫಿಶಸ್ಸು ಫುಡ್ಡು, ಅದ್ರ ಜೊತೆಗೆ ಇಪ್ಪತ್ತು ಪರ್ಸೆಂಟ್ ಫ್ರೀ ಕೂಡ ಸಿಗ್ತಾ ಇದೆ. ಪ್ರೀಮಿಯಂ ಕ್ವಾಲಿಟಿ ಫುಡ್ ಎಲ್ಲ ಇಂಪೋರ್ಟೆಡ್ ಬೆಟ್ ಗೋಲ್ಡ್ ಫಿಶಸ್ ನೀವು ಕೊಡ್ಬೋದು. ಇನ್ನೂರ ತೊಂಬತ್ತು ರೂಪಾಯಿ ಕೊಟ್ಟು ನೀವು ತೊಗೊಂಡ್ರೆ ಜೊತೆಗೆ ನಿಮಗೆ ಬೆಟ್ಟ ಫಿಶ್ ಒಂದು ಫ್ರೀ ಆಫ್ ಕಾಸ್ಟ್ ಸಿಗುತ್ತೆ. ಅದು ನೆಕ್ಸ್ಟ್ ಸಿಗಿದ್ರೆ ಇನ್ನೂರ ಎಪ್ಪತ್ತು ರೂಪಾಯಿಗೆ ನಿಮಗೆ ಫಿಫ್ಟಿ ಗ್ರಾಮ್ ಬೆಟ್ಟ ಫುಡ್ ಸಿಗುತ್ತೆ. ಪ್ರೀಮಿಯಂ ಕ್ವಾಲಿಟಿ, ನಾರ್ಮಲ್ ಕ್ವಾಲಿಟಿ ಎಲ್ಲ ಪ್ರೀಮಿಯಂ ಕ್ವಾಲಿಟಿ ಪೆಲೆಟ್ಸ್ ನೀವು ನೋಡ್ಬೋದು. ಪ್ರೀಮಿಯಂ ಕ್ವಾಲಿಟಿ ನಿಮಗೆ ಇನ್ನೂರ ತೊ ಎಪ್ಪತ್ತು ರೂಪಾಯಿಗೆ ಬೆಟ್ಟ ಫಿಶ್ ಸಿಗ್ತದೆ. ಫಿನ್ಸ್ ಗ್ರೋ ಆಗೋಕ್ಕೆ, ಹೆಲ್ತಿ ಗ್ರೋ ಆಗಿ, ಕಲರ್ ಡಾರ್ಕ್ರೇಷನ್ ಆಗೋಕ್ಕೆ premium quality food, normal quality ಎಲ್ಲ ಪೆಲೆಟ್ಸ್ ನೀವೇ ನೋಡಿಕೊಂಡು ಅಂದಾಜು ಮಾಡ್ಕೊಬೋದು ಎಷ್ಟು ಒಳ್ಳೇದಿದೆ ಪಲ್ಲೆ ಪೆಲೆಟ್ಸ್ ಅಂತ. ಸೊ ಫಸ್ಟ್ ಟೈಮ್ ನಿಮಗೆ ಇಂಡಿಯಾಲಿ ಫಿಫ್ಟಿ ಪರ್ಸೆಂಟ್ ಫಿಫ್ಟಿ ಗ್ರಾಮ್ ಸಿಗ್ತಾ ಇದೆ. ಹತ್ತು ಗ್ರಾಮ್, ಇಪ್ಪತ್ತು ಗ್ರಾಮ್ ನಿಮಗೆ ನಾರ್ಮಲ್ ಅಕ್ವೇರಿಯಂ ಶಾಪಲ್ಲಿ ಪೌಚ್ ಸಿಗುತ್ತೆ. ಇದು fifty gram, one fifty gram ತೊಗೊಂಡ್ಬಿಟ್ರೆ ನೀವು ಎಲ್ಲ ಬೆಟ್ಟಾಗಿ ನಾಲ್ಕೈದು ತಿಂಗಳು ಆರಾಮಾಗಿ ಕೊಡ್ಬೋದು. ಮತ್ತು ಸೆಲೆಕ್ಷನಲ್ಲೂ ಕೂಡ ಇದೆ ನೋಡಿ, ಕಲರ್ಸ್ ಎಲ್ಲ ಬರ್ತಾ ಇದೆ, ಫೋಟೋ ಬರ್ತಾ ಇದೆ. ಯಾವ ಬೇಕಾದರೂ ಆ ಕಲರ್ ನೀವು ಸೆಲೆಕ್ಟ್ ಮಾಡಿ ಅದ್ರ ಜೊತೆಗೆ ನೀವು ಫ್ರೀ ತೊಗೊಬೋದು. ಸೊ ಲಿಮಿಟೆಡ್ ಆಫರು, contact ಮಾಡಿ, ಸ್ಕ್ರೀನಲ್ಲಿ ನಂಬರ್ ಬರ್ತಾ ಇದೆ. ಈ ಥರ ಆಫರ್ ನಿಮಗೆ ನಾರ್ಮಲಾಗಿ ಸೊ ನೋಡೋದಿಲ್ಲ, ವರ್ಷಕ್ಕೊಂದ್ಸಲ ಬರ್ತದೆ. ಲಾಸ್ಟ್ ವರ್ಷ ಲಾಸ್ಟ್ ಇಯರ್ಸ್ ನಾವು ಅಪ್ಲೋಡ್ ಮಾಡಿದ್ವಿ, ಈ ವರ್ಷ ಈ ಇಯರ್ಸಲ್ಲಿ ನಾವು ಅಪ್ಲೋಡ್ ಮಾಡ್ತಾ ಇದ್ದೀವಿ. ಸೊ ಈ ಅವಕಾಶ ಮಿಸ್ ಮಾಡ್ಕೊಬೇಡಿ, ಅವ ಅವೈಲೇಬಲ್ ಇದೆ, ಆಫರ್ಸ್ ತೊಗೊಳ್ಳಿ. Thank you for watching. ನಮ್ಮ ಚಾನಲ್ಗೆ ಲೈಕ್, ಸಬ್ಸ್ಕ್ರೈಬ್, ಶೇರ್ ಮಾಡಿ.